ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಮನೆಯಲ್ಲಿನೇ ಸುಲಭವಾಗಿ ಸಿಗುವಂಥ ಪದಾರ್ಥಗಳನ್ನು ಬಳಸಿಕೊಂಡು ಫೇಸ್ ಪ್ಯಾಕನ್ನು ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹೌದು ಫ್ರೆಂಡ್ಸ್, ನಾನಿವತ್ತು ಫೇಸ್ ಪ್ಯಾಕಿಗೆ ಅಂತ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆಯೇ ಹಸಿ ಹಾಲು ಮತ್ತು ಲಿಂಬೆ ಹಣ್ಣನ್ನು ಕೂಡ ತೊಗೊಂಡಿದ್ದೀನಿ, ಹಾಗೆಯೇ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ರೋಸ್ ವಾಟರ್ ಕೂಡ ತೊಗೊಂಡಿದ್ದೀನಿ. ಇದರಿಂದ ಒಂದು ಸೂಪರ್ ಫಾಸ್ಟ್ ಆಗಿರುವಂಥ ಫೇಸ್ ಪ್ಯಾಕನ್ನು ಮಾಡ್ಕೊಂಡ್ಬಿಡ್ಬೋದು. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಡಲೆ ಹಿಟ್ಟು ಚರ್ಮವನ್ನು ಆಳವಾಗಿ ಸ್ವಚ್ಛ ಮಾಡುತ್ತೆ ಹಾಗೂ ಡೆಡ್ ಸ್ಕಿನ್ನನ್ನು ಕೂಡ ತೆಗೆದುಹಾಕುತ್ತೆ, ಚರ್ಮದ ಟೋನನ್ನು ಸುಧಾರಿಸುತ್ತೆ, ಹಾಗೆ ಚರ್ಮಕ್ಕೆ ಒಳ್ಳೆ ತೇವಾಂಶವನ್ನು ನೀಡುತ್ತೆ, ಅತಿಯಾದ ಎಣ್ಣೆಯ ಉತ್ಪಾದನೆಯನ್ನು ನಿಯಂತ್ರಿಸುತ್ತೆ. ಅಂದರೆ ಕೆಲವೊಬ್ಬರಿಗೆ ತುಂಬಾ ಐಲಿ ಸ್ಕಿನ್ ಇರುತ್ತೆ, ಅದನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆಯೇ ಇದು ನಮ್ಮ ಮುಖದಲ್ಲಿ ಬೇಡವಾದ ಕೂದಲನ್ನು ಶಾಶ್ವತವಾಗಿ ತೆಗೆದುಹಾಕುವ ಗುಣವನ್ನು ಕೂಡ ಹೊಂದಿದೆ. ಕೆಲವೊಬ್ಬರಿಗೆ ಮುಖದಲ್ಲಿ ತುಂಬಾ ಹೇರ್ಸ್ ಇರುತ್ತೆ, ಅದನ್ನು ಕೂಡ ಇದು ರಿಮೂವ್ ಮಾಡುತ್ತೆ. ತುಟಿ, ಗದ್ದ, ಕೈ, ಕಾಲು ಮತ್ತು ತ್ವಚೆಯ ಮೇಲೆ ಸೂಕ್ಷ್ಮವಾಗಿರುವಂಥ ಕೂದಲನ್ನು ಹೊಂದಿರ್ತಾರೆ, ಅದನ್ನು ಕೂಡ ಶಾಶ್ವತವಾಗಿ ತೆಗೆದುಹಾಕಲು ಇದು ಈ ಕಡಲೆ ಹಿಟ್ಟು ಸಹಾಯ ಮಾಡುತ್ತೆ. ಹಸಿ ಹಾಲು ಕೂಡ ಹಾಗೆಯೇ ಇದರಲ್ಲಿ ಕ್ಯಾಲ್ಸಿಯಂ ಇದೆ, ವಿಟಮಿನ್ ಎ ಮತ್ತು ಬಿ ಅನ್ನು ಅದ್ಭುತ ಪ್ರಮಾಣದಲ್ಲಿ ಇದು ಪಡೆದುಕೊಂಡಿದೆ. ಇದನ್ನು ಸೌಂದರ್ಯವರ್ಧಕವಾಗಿ ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಕೂಡ ಬಳಸ್ತಾನೆ ಬಂದಿದ್ದಾರೆ. ಅದಕ್ಕಾಗಿ ನಾನು ಹಾಲನ್ನು ಕೂಡ ತಗೊಂಡಿದ್ದೀನಿ. ಲಿಂಬೆಹಣ್ಣು ಕೂಡ ಹಾಗೆಯೇ ಏನೇ ಸಮಸ್ಯೆ, ಮುಖದಲ್ಲಿರೋ ಏನೇ ಸಮಸ್ಯೆ ಇರಲಿ, ಎಲ್ಲದಕ್ಕೂ ನಿಂಬೆಹಣ್ಣು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಸ್ಪೂನಿನಷ್ಟು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಹೆಚ್ಚಿಗೆ ಬೇಕಾದರೆ ನೀವು ತಗೋಬೋದು. ನಾನಿಲ್ಲಿ ಒಂದು ಸ್ಪೂನಿನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಎಲ್ಲ ಸ್ಕಿನ್ನವ್ರಿಗೂ ಕೂಡ ಮ್ಯಾಚ್ ಆಗುತ್ತೆ. ಡ್ರೈ ಸ್ಕಿನ್ ಆಗಿರ್ಬೋದು, ಇಲ್ಲ ಆಯ್ಲಿ ಸ್ಕಿನ್ ಆಗಿರ್ಬೋದು, ಯಾವುದೇ ಥರ ಸ್ಕಿನ್ ಆದ್ರೂ ಪರವಾಗಿಲ್ಲ, ಕಡಲೆ ಹಿಟ್ಟನ್ನು ಬಳಸ್ಕೋಬಹುದು. ಯಾಕೆಂದರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಇದರಲ್ಲಿ ಇಲ್ಲ. ಹಾಗೆಯೇ 2 ಸ್ಪೂನ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಗೆಯೇ ಲಿಂಬೆಹಣ್ಣು ಕೂಡ ತಗೊಳ್ತಾ ಇದ್ದೀನಿ. ಲಿಂಬೆಹಣ್ಣು 4ರಿಂದ 5 ಹನಿಗಳಷ್ಟು ಲಿಂಬೆ ರಸವನ್ನು ಕೂಡ ತಗೊಳ್ತಾ ಇದ್ದೀನಿ. ಲಿಂಬೆಹಣ್ಣು ನಮ್ಮ ಮುಖವನ್ನು ಕ್ಲೀನಾಗಿ ಇಡುತ್ತೆ, ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಾನು ಲಿಂಬೆಹಣ್ಣಿನ ರಸನ ಕೂಡ ತಗೊಳ್ತಾ ಇದ್ದೀನಿ. ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ನಾನು ರೋಸ್ ವಾಟ್ರನ್ನು ತಗೊಳ್ತಾ ಇದ್ದೀನಿ. ರೋಸ್ ವಾಟ್ರನ್ನ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಪೇಸ್ಟ್ ಥರ ನಮ್ಮ ಹಚ್ಕೊಂಡ್ರೆ ನಮ್ಮ ಮುಖಕ್ಕೆ ಅಪ್ಲೈ ಆಗಬೇಕಾದು, ಆ ಥರ ನಾನು ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಸ್ಮೂತಾಗಿ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಈ ಥರ ಪೇಸ್ಟ್ ಮಾಡ್ಕೊಂಡಿರೋ ಈ ಪೇಸ್ಟನ್ನು ನಮ್ಮ ಮುಖಕ್ಕೆ ಆಗಲಿ, ನಮ್ಮ ಕೈ ಕಾಲುಗಳಿಗೆ ಅಪ್ಲೈ ಮಾಡಿಕೊಂಡು ನಾವು 15ರಿಂದ 20 ನಿಮಿಷ ಬಿಟ್ಟು ವಾಶ್ ಮಾಡ್ತಾ ಬರೋದ್ರಿಂದ ಮುಖ ಎಲ್ಲ ಕ್ಲೀನ್ ಆಗುತ್ತೆ, ಕೈ ಕಾಲುಗಳೆಲ್ಲ ಕ್ಲೀನ್ ಆಗುತ್ತೆ, ಬ್ಲ್ಯಾಕ್ ಇರೋ ಕೈ ಕಾಲುಗಳೆಲ್ಲ ವೈಟ್ ಆಗುತ್ತೆ, ಗ್ಲೋ ಆಗುತ್ತೆ. ಮುಖನೂ ಕೂಡ ಹಾಗೆ ಒಂದು ಸ್ವಲ್ಪ ಸರ್ಕ್ಯುಲರ್ ಮೋಷನ್ನಲ್ಲಿ ಹೀಗೆ ಹಚ್ಕೊಂಡು ಲೈಟಾಗಿ ನಾವು ಮಸಾಜ್ ಕೊಡ್ತಾ ಕೊಡ್ತಾ ಹಚ್ಕೊಳ್ಳೋದ್ರಿಂದ, ಅಪ್ಲೈ ಮಾಡ್ತಾ ಇರೋದ್ರಿಂದ ಕ್ಲೀನ್ ಆಗುತ್ತೆ. ಒಂದೇ ಸರಿಕಿನ ನಿಮಗೆ ರಿಸಲ್ಟ್ ಗೊತ್ತಾಗಿಬಿಡುತ್ತೆ. ನಮ್ಮ ಫಸ್ಟ್ ಇರೋ ಕೈ ಯಾವ ಥರ ಇತ್ತು, ಇವಾಗ ಎಷ್ಟೊಂದು ಚೇಂಜಸ್ ಆಗಿದೆ ಅನ್ನೋದನ್ನು ನೀವೇ ನೋಡ್ತೀರಾ. ಅಷ್ಟೊಂದು ಒಳ್ಳೆ ರಿಸಲ್ಟನ್ನು ಇದು ಕೊಡುತ್ತೆ. ನೀವು ವಾರಕ್ಕೆ 3 ಸರಿ ಆಗಲಿ 4 ಸರಿ ಆಗಲಿ ಈ ಥರ ಅಪ್ಲೈ ಮಾಡ್ತಾ ಬರೋದ್ರಿಂದ ಯಾವುದೇ ರೀತಿ ಮೊಡವೆಗಳು ಇರೋದಿಲ್ಲ, ಹಾಗೆ ಟ್ಯಾನ್ ಆಗಿರೋದೆಲ್ಲ ರಿಮೂವ್ ಆಗುತ್ತೆ. ಬ್ಲ್ಯಾಕ್ ಆಗಿರೋ ಫೇಸೆಲ್ಲ ಕ್ಲೀನಾಗಿ ವೈಟಾಗಿ ಕಾಣಿಸುತ್ತೆ. ಒಂದು ಸರಿ ಟ್ರೈ ಮಾಡಿ, ನೀವು ಯಾವತ್ತೂ ಬಿಡೋದಿಲ್ಲ, ಅಷ್ಟೊಂದು ರಿಸಲ್ಟು ಇದು ಕೊಡುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಇದರಲ್ಲಿ ಇಲ್ಲ. ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೆ ತುಂಬ ಇಷ್ಟ ಆಗುತ್ತೆ. ಹೀಗೆ ಅಪ್ಲೈ ಮಾಡ್ಕೊಂಡಿರೋ ಈ ಪೇಸ್ಟನ್ನು 15ರಿಂದ 20 ನಿಮಿಷ ಬಿಟ್ಟು ತಣ್ಣನೆ ನೀರಲ್ಲಿ ಅಥವಾ ನಾರ್ಮಲ್ ವಾಟ್ರಲ್ಲಿ ನೀವು ತೊಳಿತಾ ಬರಬೇಕು. ಹಾಟ್ ವಾಟ್ರು ಇದಕ್ಕೆ ಬೇಡ, ತಣ್ಣೀರಾದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ವಾಶ್ ಮಾಡಿಕೊಂಡು ಇರೋದ್ರಿಂದ ತುಂಬ ಚೆನ್ನಾಗಿ ನಿಮ್ಮ ಮುಖ ಗ್ಲೋ ಆಗುತ್ತೆ, ಕೈಗಳೆಲ್ಲ ಕ್ಲೀನ್ ಆಗುತ್ತೆ. ವ್ಯತ್ಯಾಸ ನೀವೇ ನೋಡ್ತೀರಾ. Thanks for watching.